ಮೇಡಮ್, ಇದು ತಿಂಗಳ 1000 ರೂಪಾಯಿ ಕಟ್ಟೋದು. 10 ತಿಂಗಳು ನೀವು ಕಟ್ತೀರಿ 10,000 ರೂಪಾಯಿ. ಅದಕ್ಕೆ 11, 12, 2 ತಿಂಗಳು ನಾವು ಬೋನಸ್ ಹಾಕಿ ಕೊಡ್ತೀವಿ. 10 ತಿಂಗಳ ತಕ್ಷಣ ನೀವು ಸೀರೆ.
ಹಲೋ, ನಮಸ್ತೆ. ನಾನಿವತ್ತು ನಿಮಗೆ ಒಂದು ಸಿಲ್ಕ್ ಸ್ಯಾರಿದು ಶಾಪ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರಿದು ಶಾಪ್. ಅದು ಹ್ಯಾಂಡ್ಲೂಮಿಂದು ರಾಯದುರ್ಗ ಸ್ಯಾರಿ ಅಂತ ಹೇಳ್ತಾರಲ್ಲ, ಅಲ್ಲಿದ್ದದು ಶಾಪು. ಇಲ್ಲೇ ಹದಡಿ ರೋಡಲ್ಲಿ ಬರುತ್ತೆ. ಹದಡಿ ರೋಡು ITI college ಪಕ್ಕದಲ್ಲೇ ಬರುತ್ತೆ ಅದು, ದಾವಣಗೆರೆಯಲ್ಲಿ. ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರೀಸು ರಾಯದುರ್ಗದ್ದು ಚೆನ್ನಾಗಿರುತ್ತೆ, ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದು ಸಿಲ್ಕ್ ಸ್ಯಾರಿ ತೊಗೋಬೇಕಿತ್ತು, ಒಂದು ಸಲ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ಬಂದಮೇಲೆ ನೋಡೋಣ ಏನೇನು ತಂದಿದ್ದೀನಿ ಅಂತ ನಿಮಗೆಲ್ಲರಿಗೂ ತೋರಿಸ್ತೀನಿ. ಓಕೆ.
ನೋಡಿ, ಇದೇ ನಾನು ಹೇಳಿದ shop, Bagyamma and sons silk sarees ಅಂತ. ಇದು ರಾಯದುರ್ಗದ ಮಗ್ಗ ಸ್ಯಾರೀಸು, ಹ್ಯಾಂಡ್ಲೂಮ್ ಸ್ಯಾರೀಸು. ಇಲ್ಲಿ ಎಲ್ಲ ರೀತಿಯ ಸೀರೆಗಳು ಸಿಗುತ್ತೆ. ಕಾಟನ್ ಸ್ಯಾರಿಯಿಂದ ಹಿಡಿದು ಸಿಲ್ಕ್ ಸ್ಯಾರಿ ಎಲ್ಲ ಥರದ್ದು ಸಿಗುತ್ತೆ. ಹದಡಿ ರೋಡಲ್ಲಿದೆ ನೋಡಿ ಇದು. ITI college ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಬರುತ್ತೆ. ಇದಕ್ಕೆ ನಾನು, ಅಮ್ಮ, ಅಮ್ಮನ ಫ್ರೆಂಡ್ಸು ಹೋಗಿದ್ವಿ. ಅಮ್ಮನ ಫ್ರೆಂಡಿಗೆ ಇವರು ಪರಿಚಯ ಅಂತೆ, ಅದಕ್ಕೆ ಅವರೇ ಕರ್ಕೊಂಡು ಹೋಗಿದ್ರು ನಮಗೆ. ಒಂದು ಸಲ ನೋಡ್ಕೊಂಬರೋಣ ಅಂತ ಬಂದಿದ್ವಿ ನಾವು. ಆ್ಯಕ್ಚುಲಿ ನನಗೆ ರೆಡ್ ಕಲರ್ ಸ್ಯಾರಿ ಬೇಕಿತ್ತು. ರೆಡ್ ವಿತ್ ಬ್ಲ್ಯಾಕ್ ಬಾರ್ಡರ್ದು ಮೈಸೂರು ಸಿಲ್ಕ್ ಸ್ಯಾರಿ ಹುಡುಕ್ತಾ ಇದ್ದೆ ನಾನು. ನೋಡೋಣ ಇಲ್ಲಿ ಸಿಗುತ್ತೆ ಅಂತ ಬಂದಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಇಲ್ಲೆಲ್ಲ ಹೋಲ್ಸೇಲ್ ರೇಟಿಗೆ ಈ ಸೀರೆಗಳನ್ನೆಲ್ಲ ಹಾಕಿ ಕೊಡ್ತಾರೆ. 10% ಡಿಸ್ಕೌಂಟ್ ಇರುತ್ತೆ. ಹಾಗೆ ಅದ್ರ ಮೇಲೂ ಬಾರ್ಗೇನ್ ಮಾಡಿದರೆ ಅದನ್ನು ಮಾಡಿಕೊಡ್ತಾರೆ ಅವರು. ಎಲ್ಲ ರೀತಿಯ ಸೀರೆಗಳು ಇಲ್ಲಿದೆ. ಕಾಟನ್ ಸೀರೆ, ಫ್ಯಾನ್ಸಿ ಸೀರೆ, ಹಾಗೆ ಬ್ರೈಡಲ್ ಸೀರೆ, ಸಿಲ್ಕ್ ಸೀರೆ, ಎಲ್ಲ ತರಹದ ಸೀರೆಗಳು ಇದೆ ಇಲ್ಲಿ. ನೋಡಿ, ಇದು ಪ್ಯೂರ್ ಕಂಚಿ ಸೀರೆ. ಇದು ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ. ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಗ್ರೀನು ಪಿಂಕು ತುಂಬ ಚೆನ್ನಾಗಿದೆ ಇದು. ನೋಡಿ, ಇದರಲ್ಲಿ ತುಂಬ ಕಲರ್ಸ್ ಇದ್ದಾವೆ. ಹಾಗೆ ಇದು ಮಿನಿ ಮೈಸೂರು ಸಿಲ್ಕ್ ಹ್ಯಾಂಡ್ಲೂಮ್ ಪಟ್ಟು ಸ್ಯಾರಿ ಅಂತ. ಆ್ಯಕ್ಚುಲಿ ನನಗೆ ಇದು ತುಂಬಾ ಇಷ್ಟ ಆಯಿತು. ಫಸ್ಟ್ ನೋಡಿದ್ದು ಇದನ್ನು, ಕೊನೆಗೆ ಇದನ್ನೇ ಸೆಲೆಕ್ಟ್ ಮಾಡಿದ್ದಾಯಿತು. ಸಿಂಪಲ್ಲಾಗಿದೆ, ಹಾಗೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಎಷ್ಟು ಕಲರ್ಸ್ ಇದೆ ನೋಡಿ. ನಾನು ಅದನ್ನು ಟ್ರೈನೂ ಮಾಡಿದೆ, ಇಷ್ಟ ಆಯಿತು ನನಗೆ ಕಲರೆಲ್ಲ. ಹಾಗೆ ಇದು ಹನ್ಸಿಕಾ ಕುಪ್ಪಟಂ ಸ್ಯಾರೀಸ್ ಅಂತ. ಇದು ಹನ್ಸಿಕಾ ಕುಪ್ಪಡಂ ಸಾಫ್ಟ್ ಸಿಲ್ಕ್ ಅಂತ. ಇದನ್ನು ಅಷ್ಟೇ ತುಂಬ ಇಷ್ಟ ಆಯಿತು. ನಾನು ರೆಡ್ ಸ್ಯಾರಿನೇ ಹುಡುಕ್ತಾ ಇದ್ದೆ, ಅದಕ್ಕೋಸ್ಕರ ಇಲ್ಲಿ ಒಂದು 2-3 ರೆಡ್ ಸ್ಯಾರಿ ಸೆಲೆಕ್ಟ್ ಮಾಡಿ ಟ್ರಯಲ್ ಮಾಡಿದ್ದೀನಿ. ಇದು ಇಷ್ಟ ಆಯಿತು, ಆದರೆ ನನಗೆ ಬಾರ್ಡರ್ ಸ್ವಲ್ಪ ಡಾರ್ಕ್ ಅನ್ನಿಸ್ತು, ಅದಕ್ಕೋಸ್ಕರ ಬಿಟ್ಟೆ. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ತುಂಬ ಕಲರ್ಸ್ ಇದ್ವು.
ಇದರಲ್ಲಿ ಬ್ಲೂ ಒಂದಿದೆ ನೋಡಿ. ಹಾಗೆ ಇದು ಕುಪ್ಪಡಂ ಸಾಫ್ಟ್ ಸಿಲ್ಕ್ ಅಂತ, ಇದು ಪ್ಲೇನ್ ಬಾರ್ಡರ್ ಬರುತ್ತೆ. ಇದು ನೆಕ್ಸ್ಟ್ ತೋರಿಸ್ತಾ ಇರೋದು ಶಿಫಾನ್ ಜಾರ್ಜೆಟ್ ಸ್ಯಾರಿ ಅಂತ. ಇದನ್ನು ಅಷ್ಟೇ ತುಂಬ ವೆರೈಟಿಯಾಗಿ ಕಲರ್ಸ್ ಎಲ್ಲ ಇದ್ದಾವೆ ನೋಡಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ ಇದು. ಫ್ಯಾನ್ಸಿ ಸ್ಯಾರಿ ಆಗುತ್ತೆ ಇದು ನೋಡಿ, ಜಾರ್ಜೆಟ್ ಸ್ಯಾರಿ. ಇದರಲ್ಲಿ ಇಷ್ಟು ಕಲರ್ಸ್ ಇದ್ದಾವೆ. ಇದನ್ನು ನಾನು ಟ್ರಯಲ್ ಮಾಡಿದೆ, ತುಂಬಾ ಇಷ್ಟ ಆಯಿತು ನನಗೆ. ಇದು ಟಶರ್ ಸಿಲ್ಕ್ ಸ್ಯಾರಿ ಅಂತ ಇದು. ಇದು ಹೊಸ ಥರ ಅನಿಸುತ್ತು ನನಗೆ ಈ ಸ್ಯಾರಿ ನೋಡಿದ ತಕ್ಷಣ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲೂ ಅಷ್ಟೇ ತುಂಬ ವೆರೈಟೀಸ್ ವೆರೈಟೀಸ್ ಕಲರ್ಸ್ ಇದ್ದಾವೆ. ಕಾಂಬಿನೇಷನ್ ಅಷ್ಟೇ ತುಂಬ ವೆರೈಟೀಸ್ ಇದೆ. ಇದು ಒಂದು ರೆಡ್ ಕಲರ್ ಸ್ಯಾರಿ ಇಷ್ಟ ಆಯಿತು ನನಗೆ. ಇದನ್ನು ಕೂಡ ನಾನು ಟ್ರಯಲ್ ಮಾಡಿದೆ. ಇದು ಕ್ಲಾತಿಂದು ನನಗೆ ಹೆಸರು ಮರ್ತೋಯ್ತು. ಇದು ಇಷ್ಟ ಆಯಿತು ಸ್ಯಾರಿ ನನಗೆ, ಆದರೆ ಬ್ಲೌಸ್ ಇದೆ ಎಲ್ಲ ಸಿಂಪಲ್ ಅನ್ನಿಸ್ತು, ಅದಕ್ಕೋಸ್ಕರ ನಾನಿದು ಬೇಡ ಅಂತ ಸುಮ್ಮನೆ ಆದೆ. ನೆಕ್ಸ್ಟ್ ನೋಡಿ, ಇದು ದಂತ್ ಪಟ್ಟು ಸ್ಯಾರಿ ಅಂತ. ಇದು ದೊಡ್ಡ ಬಾರ್ಡ್ರ್ ಇದೆ, ಬಿಗ್ ಬಾರ್ಡರ್ ಸ್ಯಾರಿ ಇದು, ತುಂಬ ಚೆನ್ನಾಗಿದೆ ಇದು. ಇದು ಚಾಂದೇರಿ ಕಾಟನ್ ಅಂತ, ಕಾಟನ್ ಸ್ಯಾರಿ, ತುಂಬ ಚೆನ್ನಾಗಿ ಅನಿಸುತ್ತೆ ಇದನ್ನು ವೇಯರ್ ಮಾಡಿದರೆ. ಹಾಗೆ ಇದು ಜೂಟ್ ಖಾದಿ ಸಿಲ್ಕ್ ಅಂತ ಖಾದಿ ಸ್ಯಾರಿ ಇದೆ. ಹಾಗೆ ಇದು ಕ್ರೇಪ್ ಸಿಲ್ಕ್ ನೋಡಿ, ಜುಮ್ಕಾ ಸಿಲ್ಕ್ ಅಂತ. ಇದು ತುಂಬಾ ಚೆನ್ನಾಗಿದೆ ಇದು ಸ್ಯಾರಿ, ಹೊಸ ಥರ ಇದೆ ಸ್ಯಾರಿ ಇದು. ಇನ್ನು ನೆಕ್ಸ್ಟ್ ಎಲ್ಲ ತೋರಿಸ್ತಾ ಇರೋದು ಮೈಸೂರು ಸಿಲ್ಕ್ ಸ್ಯಾರೀಸ್ ನೋಡಿ ಇದು. ಇದರಲ್ಲಿ ಅಷ್ಟೇ ತುಂಬ ವೆರೈಟೀಸ್ ಸ್ಯಾರೀಸ್ ಇದ್ದಾವೆ. ಒಂದೊಂದು ವೆರೈಟಿಯಲ್ಲಿ 20 to 40 colours ಇದ್ದಾವಂತೆ ಇದರಲ್ಲಿ. ಇಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಇದೆಯಲ್ಲ ಇದು 70 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ. 70, 80, 120 ಆ ಥರ ಎಲ್ಲ ಇದ್ದಾವೆ ಇಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸು. ಹಾಗೆ 3D patterns ಇದ್ದಾವೆ ಇಲ್ಲೆಲ್ಲ. Silk saris, Mysuru silk saris 6000ಇಂದ ಸ್ಟಾರ್ಟ್ ಆಗುತ್ತೆ, 6000ದಿಂದ ಸ್ಟಾರ್ಟ್ ಆಗುತ್ತೆ. ಕಾಂಟ್ರಾಸ್ಟ್ ಕಲರ್ ನೋಡಿ, ಇದು ಕಾಂಟ್ರಾಸ್ಟ್ ಸ್ಯಾರಿ ಇದು. ಒಬ್ಬೊಬ್ಬರಿಗೆ ಸೆಲ್ಫ್ ಇಷ್ಟ ಆಗುತ್ತಲ್ಲ, ಇದು ನೋಡ್ರಿ ಸೆಲ್ಫ್ ಬಾರ್ಡರ್ ಸ್ಯಾರಿ ಇದು, ಸೇಮ್ ಕಲರ್ ಇರುತ್ತೆ. ಆ ಥರನೂ ಸ್ವಲ್ಪ ಇದ್ದಾವೆ ಸೆಲ್ಫ್ ಬಾರ್ಡರ್ ಸ್ಯಾರಿ ಅಂತ. ಇದರಲ್ಲೂ ಅಷ್ಟೇ ತುಂಬ ವೆರೈಟೀಸ್ ಕಲರ್ಸ್ ಇದ್ದಾವೆ ನೋಡಿ, ಸ್ಟೋನ್ ಕಲರ್ ಇದ್ದಾವೆ.
ಹಾಗೆ ಇದು ಒಂದು ಇಷ್ಟ ಆಯಿತು ನನಗೆ. ಇದು ಬಾರ್ಡರ್ ಅಷ್ಟೇ ನೋಡಿ, ತುಂಬ ಡಿಫ್ರೆಂಟ್ ಆಗಿದೆ ಇದರದ್ದು ಬಾರ್ಡರ್ ಎಲ್ಲ. ಇದೆಲ್ಲ ನೋಡಿ ಹಾರಿಜಾಂಟಲ್ಲು ವರ್ಟಿಕಲ್ ಲೈನೆಲ್ಲ ಇದ್ದಾವೆ ಈ ಸ್ಯಾರಿಲಿ. ನೋಡಿ, ಈ ಥರ ಡಬಲ್ ಕಲರ್ಸ್ ಇದ್ದಾವೆ, ಈ ಥರ ಚೆಕ್ಸ್ ಎಲ್ಲ ಇದ್ದಾವೆ. ಮೈಸೂರು ಸಿಲ್ಕ್ ಸ್ಯಾರಿಲಿ ಸ್ಮಾಲ್ ಚೆಕ್ಸ್ ಇದೆ, ದೊಡ್ಡ ದೊಡ್ಡ ಚೆಕ್ಸು ಇದ್ದಾವೆ. ಇದು ಒಂದು ಗೋಲ್ಡ್ ಕಲರ್ ಸ್ಯಾರಿ ಇಷ್ಟ ಆಯಿತು ನನಗೆ, ಗೋಲ್ಡು ಮೆರೂನ್ ಬಾರ್ಡರು. ಇದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಇದು. ಇದು ನೋಡಿ ನೆಟ್ಟೆಡ್ ಕಾಟನ್ ಅಂತ. ನಮ್ಮ ರಾಯನಿಗೆ ಹೆಂಗೆ ಹಾಸ್ಬಿಟ್ಬಿಟ್ಟಿದ್ದೆ, ಖುಷಿಯಿಂದ ಆಟ ಆಡ್ತಾ ಇದ್ದ. ಈ ಸೈಡೆಲ್ಲ ಕಾಟನ್ ಸ್ಯಾರಿ, ಹಾಗೆ ಸ್ವಲ್ಪ ಕಡಿಮೆ ರೇಟಿನ ಸೀರೆ ಎಲ್ಲ ಇಟ್ಟಿದ್ದಾರೆ. ಹಾಗೆ ಈ ಕಡೆ ಆಫರ್ಸ್ ಏನಾದರೂ ಇದ್ದರೆ ಬೈ ಒನ್ ಗೆಟ್ ಒನ್ನು ಆ ಥರ ಏನಾದರೂ ಆಫರ್ಸ್ ಇದ್ದರೆ ಆ ಥರ ಇಲ್ಲಿ ಇಟ್ಟಿದ್ದಾರೆ ಸ್ಯಾರೀಸ್ ಎಲ್ಲ. ನನಗೆ ಎಷ್ಟೊಂದು ಸ್ಯಾರಿದು ಹೆಸರು ಕೂಡ ನೆನಪಿಲ್ಲ, ಅಷ್ಟು ಸ್ಯಾರೀಸ್ ಇದ್ದಾವೆ, ಅಷ್ಟು ವೆರೈಟಿ ಆಫ್ ಸ್ಯಾರೀಸ್ ಇದ್ದಾವೆ. ನೋಡಿದ್ದು ಟಿಶ್ಯೂ ಬ್ರಾಕೆಟ್ಸ್ ಬ್ರೈಡಲ್ ಸ್ಯಾರಿ ಅಂತ, ಟಿಶ್ಯೂ ಬ್ರೈಡಲ್ ಸ್ಯಾರೀಸ್ ಅಂತ, ಮದುಮಕ್ಕಳಿಗೆಲ್ಲ ಹಾಕ್ತಾರಲ್ಲ ಆ ಥರ ಸ್ಯಾರೀಸು. ಇದು ಚಾಮಿನಾರ್ ಟೆಂಪಲ್ ಅಂತ. ಇದು ಅಷ್ಟೇ ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ಈ ಥರ ಸ್ಯಾರೀಸ್ ಎಲ್ಲ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದರಲ್ಲೂ ತುಂಬ ಕಲರ್ಸ್ ಇದ್ವು ಸ್ಯಾರೀಸು. ನನಗೆ ಇಲ್ಲಿ ಎಷ್ಟೊಂದು ಸ್ಯಾರೀಸ್ದು ಹೆಸರು ಕೂಡ ನೆನಪಿಲ್ಲ, ಅಷ್ಟೊಂದು ಸ್ಯಾರೀಸ್ ಇದ್ದಾವೆ ಇಲ್ಲಿ. Kanjeevaram sari, jute sari, cotton sari, Kalanjali pattu sari, Paithan silk sari, Molakalmuru silk saris, jacquard silks, crepe silk, ಹಾಗೆ ಟಿಶ್ಯೂ ಮೀನಾ ಬುಟ್ಟ, ಬೆಣ್ಣೆ silk, linen soft silk, Madhura handloom silk, Paithani silk, ಈ ಥರ ತುಂಬ ವೆರೈಟೀಸ್ ಆಫ್ ಸ್ಯಾರೀಸ್ ಇದ್ದಾವೆ ಇಲ್ಲಿ. ಇಕ್ಕಟ್ಟು ಪೋಚಂಪಲ್ಲಿ ಸ್ಯಾರೀಸು, ಇನ್ನು ಎಷ್ಟೊಂದು ವೆರೈಟಿ ಸ್ಯಾರೀಸ್ ಇದ್ದಾವೆ ಇಲ್ಲಿ. ಇಲ್ಲಿ ಹೋಲ್ಸೇಲ್ ಪ್ರೈಸಲ್ಲೂ ಕೂಡ ಕೊಡ್ತಾರೆ. ನಾವೇನು ಪರ್ಚೇಸ್ ಮಾಡಿರ್ತೀವಲ್ಲ ಅದ್ರ ಮೇಲೆ 10% ಆಫರ್ ಕೊಟ್ಟಿರ್ತಾರೆ. ಅದ್ರ ಮೇಲೂ ಮತ್ತು ಕಡಿಮೆ ಮಾಡ್ತಾರೆ ಇಲ್ಲಿ. ಒಂದು ಸಲ ಭೇಟಿ ಕೊಡಿ ನೀವು. ಇಲ್ಲಿ ದಾವಣಗೆರೆಯಲ್ಲಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ವಿಸಿಟ್ ಮಾಡಿ ನೋಡಿ. ನಾನು ಕೆಳಗಡೆಗೆ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ಶಾಪಿಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಅವರು ಡೀಟೇಲಾಗಿ ಹೇಳ್ತಾರೆ. ಯಾವುದಾದ್ರೂ ಸೀರೆ ಬಗ್ಗೆ ನಿಮಗೆ ಪ್ರೈಸ್ ಏನಾದರೂ ಬೇಕು ಅಂತ ಅಂದರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ಹೇಳ್ತಾರೆ ನೋಡಿ. ಅವ್ರದ್ದು ಇನ್ಸ್ಟಾನೂ ಇದೆ. ನಾನು ಇಲ್ಲಿ ಎಲ್ಲ ಸ್ಯಾರಿದು ಪ್ರೈಸೆಲ್ಲ ನಾನು ಹೇಳ್ತಾ ಇಲ್ಲ, ಯಾಕಂದರೆ ಒಂದೊಂದು ಟೈಮಲ್ಲಿ ಒಂದೊಂದು ಥರ ರೇಟ್ ಚೇಂಜ್ ಆಗ್ತಿರುತ್ತೆ. ಅದಕ್ಕೋಸ್ಕರ ನಾನು ಪ್ರೈಸ್ ಏನೂ ಹೇಳಿಲ್ಲ. ನಿಮಗೆ ಏನಾದರೂ ಸ್ಯಾರೀಸ್ ಯಾವುದಾದ್ರೂ ಇಷ್ಟ ಆದರೆ ಆ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ ನೋಡಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಅದ್ರ ಬಗ್ಗೆ ಡೀಟೇಲಾಗಿ ಅವರು ಹೇಳ್ತಾರೆ.
ಹಾಗೆ ಇವ್ರ ಶಾಪಲ್ಲಿ ಒಂದು ಸ್ಕೀಮ್ ಇದೆ. ಆ ಸ್ಕೀಮಿನ ಬಗ್ಗೆ ಇವರೇ ಡೀಟೇಲಾಗಿ ಓನರ್ ಹೇಳ್ತಿದ್ದಾರೆ ನೋಡಿ.
ಮೇಡಮ್, ಇದು ತಿಂಗಳ 1000 ರೂಪಾಯಿ ಕಟ್ಟೋದು. 10 ತಿಂಗಳು ನೀವು ಕಟ್ತೀರಿ 10,000 ರೂಪಾಯಿ. ಅದಕ್ಕೆ 11, 12 2 ತಿಂಗಳು ನಾವು ಬೋನಸ್ ಹಾಕಿ ಕೊಡ್ತೀವಿ. 10 ತಿಂಗಳ ತಕ್ಷಣ ನೀವು ಸೀರೆ ಏನಾದ್ರು ತೊಗೋಬೋದು. ಅದಕ್ಕೆ 2000 ರೂಪಾಯಿ ಬೋನಸ್ ಕೊಡ್ತೀವಿ. ಮತ್ತು ಸ್ಯಾರಿಯಲ್ಲಿ ಏನಾದ್ರು ತೊಗೋಬೋದು, ಅದರಲ್ಲಿ 10% ಡಿಸ್ಕೌಂಟ್ ಕೊಡ್ತೀವಿ. ಮತ್ತು ಇದರಲ್ಲಿ ಏನಾಗ್ತದೆ ಗೊತ್ತಾ, ನೀವು ಬರೋಕ್ಕಾಗಲ್ಲ, ಇಲ್ಲಿ ಫೋನ್ಪೇ ಗೂಗಲ್ ಪೇ ಇರ್ತೈತೆ. ನೀವು ಈ ನಂಬರ್ ಇದೆ 97, ಈ ಫೋನ್ ಮಾಡಿ ಹಾಕ್ತಿ, ನಾವು ಬರ್ಕೊಂಡು ನಿಮ್ಮ ಕಾಪಿ ಫೋನ್.
ಇದು ನೋಡಿ ಬ್ರೈಡಲ್ ಸ್ಯಾರೀಸ್ ಇದೆ. ಇದು 2 ಗ್ರಾಮ್ ಗೋಲ್ಡ್ ಬಾರ್ಡರ್ ಇದೆ. ಇದರಲ್ಲಿ 2 ಗ್ರಾಮ್ ಗೋಲ್ಡ್ ಇದೆ. 2 ಗ್ರಾಮು, 1 ಗ್ರಾಮು, 3 ಗ್ರಾಮು ಈ ಥರ ಗೋಲ್ಡ್ ಇದೆ ನೋಡಿ. ಬ್ರೋಕೆಟ್ ಸಿಲ್ಕ್ ಅಂತ ಇದು.
ಓಕೆ ಫ್ರೆಂಡ್ಸ್, ಸ್ಯಾರಿ ಶಾಪಿಂಗ್ ಎಲ್ಲ ಆಯಿತು. ಇವಾಗ ಯಾವ್ಯಾವ ಸೀರೆ ತಗೊಂಡಿನಿ ಅಂತ ತೋರಿಸ್ತೀನಿ ನಿಮಗೆ. ಅಲ್ಲೆಲ್ಲ ತೋರಿಸಿದ್ದೆ, ಹಾಕೊಂಡು ತೋರಿಸಿದ್ದೆ. ಅದರಲ್ಲಿ ಯಾವ್ದು ತೊಗೊಂಡಿದ್ದೀನಿ, ಯಾವ್ದು ಫೈನಲ್ ಮಾಡಿದೆ ಅಂತ ತೋರಿಸ್ತೀನಿ. ಒಟ್ಟಲ್ಲಿ 4 ಸೀರೆ ತೊಗೊಂಡಿದ್ದೀವಿ. ಸೀರೆ ತೋರಿಸ್ತೀನಿ ಬನ್ನಿ. ನೋಡಿ, ಇದು Bagyamma. ಆ್ಯಕ್ಚುಲಿ ಉಲ್ಟಾ ಕಾಣುತ್ತೆ ಅನಿಸುತ್ತೆ. ಇದು ಫಸ್ಟ್ ಒಂದು ಸೀರೆ ನೋಡಿ, ಇದು ಬ್ಲೂ ಕಲರ್ ಇದೆ, ಈ ಥರ ಚೆಕ್ಸ್ ಬರುತ್ತೆ. ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಶೈನಿಂಗ್ ಇದೆ, ಈ ಥರ ಇದೆ. ಇದು ಪಲ್ಲು ನೋಡಿ, ಈ ಥರ ಬರುತ್ತೆ. ಈ ಸ್ಯಾರಿ ಶಿಫಾನಿಂದು ಕ್ರೇಪ್ ಸಿಲ್ಕ್ ಅಂತ ಸ್ಯಾರಿ ಇದು. ಇದು 2000 ರುಪೀಸ್ ಇದು. ಓಕೆ, ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಸ್ಯಾರಿ ಇದು ಬ್ಲ್ಯಾಕ್ ಮತ್ತು ಪಿಂಕ್ ಬರುತ್ತೆ ಇದು. ಈ ಥರ ಇದೆ ನೋಡಿ, ಕೆಳಗೆ ಪಿಂಕ್ ಬರುತ್ತೆ, ಮೇಲೆ ಫುಲ್ಲೆಲ್ಲ ಬ್ಲ್ಯಾಕ್ ಇದೆ. ಇದು ಪಲ್ಲು ಈ ಥರ ಬರುತ್ತೆ ನೋಡಿ.
ಇದು ಬ್ಲೌಸ್ ಪೀಸ್, ಇದು ಪ್ಲೇನ್ ಪಿಂಕ್ ಬರುತ್ತೆ ಬ್ಲೌಸ್ ಪೀಸು. ಹಾಗೆ ಪಲ್ಲು ಈ ಥರ ಎಂಬ್ರಾಯ್ಡ್ರಿ ಬರುತ್ತೆ ನೋಡಿ ಈ ಥರ. ಇದು ಜೂಟ್ ಖಾದಿ ಸಿಲ್ಕ್ ಅಂತ ಇದು. ಇದು 1500 ರುಪೀಸ್ ಇದು ಜೂಟ್ ಸ್ಯಾರಿ ಇದು. ನೋಡಿ, ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಸ್ಯಾರಿ ರೆಡ್ ಸ್ಯಾರಿ ನೋಡಿ ಇದು. ಇದು ಹಾಕ್ಕೊಂಡಿದ್ದು ವಿಡಿಯೋ ಹಾಕಿದ್ದೀನಿ ನಿಮಗೆ, ಫೋಟೋನ ಹಾಕಿದ್ದೀನಿ ನೋಡಿ, ಒಂದ್ಸಲ ಸ್ಪ್ರೆಡ್ ಮಾಡಿಲ್ಲ ಹಾಕಿದ್ದೀನಿ ನೋಡಿರಿ. ಎಷ್ಟು ಶೈನಿಂಗ್ ಇದೆ ಇದು ಸ್ಯಾರಿ. ಸ್ಯಾರಿ ಫುಲ್ ಇದೇ ಥರನೇ ಬರುತ್ತೆ ಇದು. ಈ ಥರ ಕೆಳಗೆ ಈ ಥರ ಬರುತ್ತೆ ಬಾರ್ಡರು, ಮೇಲೆ ಈ ಥರ ಬರುತ್ತೆ. ಪಲ್ಲು ಗ್ರ್ಯಾಂಡ್ ಬರುತ್ತೆ ಸ್ವಲ್ಪ ನೋಡಿ, ಈ ಥರ ಇದೆ ಫುಲ್ಲು, ಈ ಥರ ಬರುತ್ತೆ ಇದು ಪಲ್ಲು. ಹಾಗೆ ಬ್ಲೌಸು ದೊಡ್ಡ ದೊಡ್ಡ ಬುಟ್ಟ ಬಂದಿದೆ ಬ್ಲೌಸಿಗೆ, ಇದು ಈ ಥರ ಬಂದಿದೆ. ಇದು ಬ್ಲೌಸು, ಇದು ಪಲ್ಲು. ಹಾಗೆ ಸ್ಯಾರಿ ಫುಲ್ ಈ ಥರನೇ ಬರುತ್ತೆ ನೋಡಿ, ಈ ಥರನೇ ಬರುತ್ತೆ ಸ್ಯಾರಿ ಫುಲ್ಲು. ಇದು ಫೋಟೋ ಹಾಕಿದ್ದೀನಿ ನಾನು. ಈ ಸ್ಯಾರಿ 2800 ಈ ಸ್ಯಾರಿ ಇದು. ಓಕೆ, ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ. ಓಕೆ, ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ, ಲಾಸ್ಟ್ ಸ್ಯಾರಿ. ಇದು ನಿಮಗೆ ಫೋಟೋದಲ್ಲಿ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಇದನ್ನು ಟ್ರಯಲ್ ಮಾಡಿದ್ದೆ ನಾನಿದು. ಆ್ಯಕ್ಚುಲಿ ಇದು ಮಂಗಳಗೌರಿ, ನಂದು 5 ಇಯರ್ಸ್ ಕಂಪ್ಲೀಟ್ ಆಗುತ್ತೆ, ಮಂಗಳಗೌರಿ ಪೂಜೆಗೆ ಅಮ್ಮ ಕೊಡಿಸಿರೋದು ಇದು ಸ್ಯಾರಿ. ಪಿಂಕ್, ಪ್ಲೇನ್ ಪಿಂಕ್ ಬರುತ್ತೆ, ಗೋಲ್ಡ್ ಜರಿ ಬರುತ್ತೆ ಇದಕ್ಕೆ. ಇದು ಪಲ್ಲು, ಇದು ಈ ಥರ ಗ್ರೀನ್ ಬರುತ್ತೆ ಇದು ಪಲ್ಲು. ಹಾಗೆ ಬ್ಲೌಸು ಪ್ಲೇನ್ ಬರುತ್ತೆ, ಈ ಥರ ಪ್ಲೇನೇ ಇದೆ. ಇಲ್ಲಿದೆ ನೋಡಿ ಬ್ಲೌಸ್ ಇದು. ಇದು ಬ್ಲೌಸ್ ಇದು ಈ ಥರ ಪ್ಲೇನ್ ಬಂದು ಈ ಥರ ಬಾರ್ಡ್ರ್ ಬರುತ್ತೆ. ನಾವು ಇದಕ್ಕೆ ಪಿಂಕ್ ಕಲರ್ ಈ ಥರ ಏನಾದರೂ ವರ್ಕ್ ಮಾಡಿಸಿದ್ರೆ ಚೆನ್ನಾಗಿ ಅನಿಸುತ್ತೆ, ಗ್ರ್ಯಾಂಡ್ ಆಗುತ್ತೆ ಇದು ಸ್ಯಾರಿ. ಇದು ಫೋಟೋ ಹಾಕಿದ್ದೀನಿ ನಾನು ನಿಮಗೆ. ಇದು ಸ್ಯಾರಿ 3500 ಇದು ಸ್ಯಾರಿ ಇದು ನೋಡಿ, ತುಂಬ ಶೈನಿಂಗ್ ಇದೆ ಇದು ಸ್ಯಾರಿ.
ಇದರಲ್ಲಿ ಆಲ್ಮೋಸ್ಟ್ ಒಂದು 12 ಕಲರ್ಸ್ ಏನೋ ಇತ್ತು. ನನಗೆ ಇದು ಕಲರ್ ಇರಲಿಲ್ಲ, ಅದಕ್ಕೆ ಈ ಕಲರ್ ತೊಗೊಂಡೆ. ಆ್ಯಕ್ಚುಲಿ ನಾನು ಮೈಸೂರು ಸಿಲ್ಕ್ ತೊಗೋಬೇಕು ಅಂತಲೇ ಹೋಗಿದ್ದು. ನನಗೆ ರೆಡ್ ಕಲರ್ ಬೇಕಿತ್ತು, ರೆಡ್ ವಿತ್ ಬ್ಲ್ಯಾಕ್ ಬಾರ್ಡ್ರ್ ಬೇಕಿತ್ತು. ಅದೆಷ್ಟು ಹುಡುಕಿದ್ರೂ ಸಿಗಲಿಲ್ಲ. ಹಾಗೆ ಈ ಥರ ಬ್ಲೌಸ್ ಪೀಸ್ ಇದೆ ನೋಡಿ. ಸಿಲ್ಕ್ ಸ್ಯಾರಿಗೆ ಬ್ಲೌಸ್ ಪೀಸ್ ಏನಾದರೂ ಹಾಳಾಗಿದ್ದರೆ ಈ ಥರ ಸ್ಯಾರಿಗೆ ನಾವು ಮ್ಯಾಚ್ ಮಾಡ್ಕೋಬೋದು. ಇದು 350 ರುಪೀಸ್ಗೆ ಪೀಸ್ ಬರುತ್ತೆ. ಇದು 1 ಮೀಟ್ರ್ಗಿಂತ ಜಾಸ್ತಿನೇ, 1 ಮೀಟ್ರ್ ಇರ್ಬೋದು ಅನಿಸುತ್ತೆ. ಅವ್ರು ಹೇಳ್ತಾರೆ 1 ಮೀಟ್ರಿಗಿಂತ ಜಾಸ್ತಿ ಇದೆ ಅಂತ. ನೋಡಿ, ನಮಗೆ ಯಾವುದಾದ್ರೂ ಸಿಲ್ಕ್ ಸ್ಯಾರಿದು ಬ್ಲೌಸ್ ಹಾಳಾಗಿದ್ದರೆ ಈ ಥರ ತೊಗೊಂಡು ಸ್ಟಿಚ್ ಮಾಡಿಸ್ಕೋಬೋದು. ನೋಡಿ, 350 ರುಪೀಸ್ಗೆ ಒಂದು ಪೀಸ್ ಇರುತ್ತೆ ಇದು. ಹ್ಯಾಂಡ್ಲೂಮ್ ಸ್ಯಾರೀಸ್ ಅಲ್ವಾ, ನಾವು ಕಣ್ಣು ಮುಚ್ಕೊಂಡು ತೊಗೋಬೋದು. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟೀಸ್ ಎಲ್ಲ. ಶಾಪು ಹದಡಿ ರೋಡಲ್ಲಿ ಬರುತ್ತೆ ಇದು. ITI college ಪಕ್ಕನೇ ಬರುತ್ತೆ ಇದು, ಹದಡಿ ರೋಡು. ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಎಲ್ಲ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಈ ಮದುವೆ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಹೋಗಿ ಒಂದು ಸಲ ವಿಸಿಟ್ ಮಾಡಿ ನೀವು. ಯಾರ್ದಾದ್ರೂ ಮದುವೆ ಇದ್ದರೆ, ದಾವಣಗೆರೆಯಲ್ಲಿ ಯಾರಾದರೂ ಮದುವೆ ಇದ್ದರೆ ಒಂದು ಸಲ ಹೋಗಿ ವಿಸಿಟ್ ಮಾಡಿ, ಚೆಕ್ ಮಾಡಿ ನೋಡಿ ನೀವು. ಬೇರೆ ಶಾಪ್ಗೂ ಈ ಶಾಪ್ಗೂ ತುಂಬಾ ಡಿಫ್ರೆನ್ಸ್ ಅನಿಸ್ತಿತ್ತು ನನಗೆ, ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಸ್ಕೀಮ್ ಎಲ್ಲ ಇದೆ. ಇಲ್ಲಿ ಮಂತ್ಲಿ ಇಷ್ಟು ಕಟ್ಟಿದರೆ ಇಷ್ಟು, ಲಾಸ್ಟ್ ಎರಡು ಅವರೇ ಹಾಕಿ ಇದು ಮಾಡ್ತಾರಂತೆ. ನಾವು 10 ಮಂತ್ಸ್ ಕಟ್ಟಿದರೆ 2 ಮಂತ್ಸಿಂದು ಅಮೌಂಟ್ ಅವರೇ ಹಾಕಿ ಇದು ನಮಗೆ ಸ್ಯಾರೀಸ್ ಎಲ್ಲ ಕೊಡ್ತಾರಂತೆ. ಅದ್ರದ್ದು ನಿಮಗೆ ಡೀಟೇಲ್ಸ್ ಎಲ್ಲ ನಿಮಗೆ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಅನಿಸುತ್ತೆ. ಈಗ ಆಷಾಢ, ಆಮೇಲೆ ಯಾವುದಾದ್ರೂ ಹಬ್ಬಗಳು, ಆಮೇಲೆ ವುಮೆನ್ಸ್ ಡೇ ಆ ಥರ ಏನಾದರೂ ಇದ್ದರೆ ಅವಾಗ ಆಫರ್ಸ್ ಇರುತ್ತಂತೆ, ಡಿಸ್ಕೌಂಟ್ ಇರುತ್ತಂತೆ. ಒಂದ್ಸಲ ಚೆಕ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, thanks for watching friends. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. Thanks for watching.